ಶೆಟ್ಟಿ, ಅಶೋಕ್ ಅಂಗಡಿ, ಪ್ರಕಾಶ್ ಕುಲಕರ್ಣಿ, ಕಲ್ಯಾಣರಾವ್ ದೇಶಪಾಂಡೆ, ಪ್ರಭಾಕರ್ ಪುರಾಣಿಕ್, ಜಯಾನಂದ್ ಹಿರೇಮಠ್, ಮಹಾದೇವ್ ಶಾರ್ಬಿದ್ರೆ, ಬಸವರಾಜ್ ಬೇವಿನ ಮರದ್, ಶ್ರೀನಿವಾಸ್ ಕಾಳ್ಗೆ, ಶ್ರೀ ಪ್ರಕಾಶ್ ಕುಲಕರ್ಣಿ, ರಮೇಶ್ ಕುಲಕರ್ಣಿ. ಇವರಿಗೆ ನಮ್ಮ ಕಾರ್ಯಕರ್ತರಾದ ವಿನೋದ್ ಕಾಳ್ಗೆ, ಬರ್ಮಾ ಮಚಕ್ನೂರ್, ಶಿವಾನಂದ ಅರಗಂಜಿ, ಆನಂದ್ ಡಪ್ನವರ್, ಗೋಪಾಲ್ ಕೋಚಿ, ಏಕನಾಥ್ ಸಿದ್ದು ದೇಸಾಯಿ, ಮಹೇಶ್ ಹಿರೇಮಠ್, ಪಿಂಟು ಹಿರೇಮಠ್, ದೊಂಡಯ್ಯ ಹಿರೇಮಠ್, ಸಿದ್ದು ಬಂತೆ, ಶಿವು ಪುಂಡಿಬೀಜ್, ಆನಂದ್ ಡಪ್ಪನವರ್, ಮಹೇಶ್ ತಾವಿ, ಪಿಂಟು ಹಿರೇಮಠ್ ಇವರೆಲ್ಲ ಕರ್ತರು ಆ ಗಣ್ಯರನ್ನು ಸತ್ಕರಿಸಂತ ಅವರಲ್ಲಿ ಸಮಯದ ಅಭಾವದಿಂದ ಕಾರ್ಯಕ್ರಮವನ್ನು ಬೇಗ ಪ್ರಾರಂಭಿಸ್ತೀವಿ. ಈ ಸಮಯ ಅದಕ್ಕೆ ತಮ್ಮೆಲ್ಲ ವಿಷಯ ಕೇಳ್ಕೊಳ್ತಾ ಈ ಸಮಯ ಈಗ ಈ ಸತ್ಕಾರದ ಸಮಯ ಮುಕ್ತಾಯವಾಯಿತು. ಮುಂದಿನ ಕಾರ್ಯಕ್ರಮವನ್ನ ನಮ್ಮ ನಿರೂಪಕರು ನಡೆಸಿಕೊಡ್ತಾರೆ. ಧನ್ಯವಾದ.